ಸರ್ ಇವಾಗ ನಮ್ ರೈತರಿಗೆ ಇವಾಗ ಒಂದೇ ಸಲ ಕಟ್ಟಕ್ಕಾಗಲ್ಲ ಪವರ್ ವಿಡರ್ ಮೂವತ್ತಾರೂವರೆ ಸಾವಿರ ಆಗುತ್ತೆ.
ಹೌದು.
ಇದನ್ನ ಬಂದ್ಬಿಟ್ಟು ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್, ಒಂದ್ ರೂಪಾಯಿ ಬೇಡ, ತಗೊಂಡ್ ಹೋಗ್ಬೋದು.
ಹಾ
ಮಂತ್ಲಿ ಮಂತ್ಲಿ ಕಂತ್ ಕಟ್ಕೊಂಡು ಹೋಗ್ಬೋದು. ಬ್ರಷ್ ಕಟ್ರ್ ಬೇಕಾ ಅದಕ್ಕೂ ಇದೆ, ವುಡ್ ಚಿಪ್ಪರ್ ಬೇಕಾ ಅದಕ್ಕೂ ಇದೆ ಸರ್, ಚಾಫ್ ಕಟ್ರಿಗೆ ಇದೆ, ಬ್ಯಾಕ್ ರೋಟ್ರಿಗೆ ಇದೆ, ಡೀಸೆಲ್ ಇಂಜಿನ್, ಪ್ರೊಫೈಲರ್, ಪ್ರತಿ ಒಂದಕ್ಕೂ ನಿಮಗೆ ಜೀರೋ ಡೌನ್ ಪೇಮೆಂಟ್.
ಓಕೆ ಓಕೆ
ಸಿಬಿಲ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ನೀವು ಮಿಷಿನ್ ಪ್ರೊವೈಡ್ ಮಾಡಿ ಒಂದ್ ರೂಪಾಯಿ ಕೊಡಂಗಿಲ್ಲ.
ಒಂದ್ ರೂಪಾಯಿ ಕೊಡಂಗಿಲ್ಲ.
ಅಕಸ್ಮಾತ್ ಸಿಬಿಲ್ ಸ್ವಲ್ಪ ಇದಾಗಿದ್ರೆ ಒಂದ್ ಐದ್ ಸಾವಿರ ಕಟ್ಟಿದ್ರೆ, ಐದಾರು ಸಾವಿರ ಕಟ್ಟಿದ್ರೆ ಮಿಷಿನ್ ಸಿಗುತ್ತೆ ಸರ್. ತಿಂಗಳ ತಿಂಗಳ ನೀವು ಕಂತ್ ಕಟ್ಕೊಂಡು ಹೋಗ್ಬೋದು. ಆದ್ರೆ ಇವಾಗ ಕಂತು ಆಫರ್ ಏನು ಕ್ಯಾನ್ಸಲ್ ಮಾಡಿಲ್ಲ. ಇವಾಗಲೂ ಬ್ರಷ್ ಕಟ್ರು ಫ್ರೀ ಇದೆ ಸರ್, ಇವಾಗಲೂ ಫ್ರೀ ಇದೆ ಸರ್, ಬ್ರಷ್ ಕಟ್ರು ಫ್ರೀ ಇದೆ.
ಇವಾಗ ಫ್ರೀ.
ಮೂವತ್ತಾರೂವರೆ ಸಾವಿರ ಒಂದ್ ಸಿಂಗಲ್ ನೇಗ್ಲು ಮತ್ತೆ ಬ್ರಷ್ ಕಟ್ರು ಫ್ರೀ ಇದೆ ಸರ್, ಒಂಬತ್ತು ಸಾವಿರ ರೂಪಾಯಿ ಬ್ರಷ್ ಕಟ್ರು.
ಓ, ಅದನ್ನು ಫ್ರೀ ಇದೆ ವೀಕ್ಷಕರೇ, ನೋಡಿ ಕಾಣ್ತಿದೆ.
ಹೌದು, ಸಿಕ್ಸ್ಟಿ ಟೂ ಸಿ ಸಿ ಇಂದ ಸೆವೆಂಟಿ ಟೂ ಸಿ ಸಿ ತನಕ ಡಿಗ್ಗರ್ಸ್ ಇದೆ.
Okay,
I R header water pump ಸಿಗುತ್ತೆ ನಮ್ಮಲ್ಲಿ.
ಓ ಯಾವ ತರ ಸರ್ ಇದು?
ಇದು I R header ಅಂದ್ರೆ ಸಾವಿರದ ಎಂಟುನೂರು ಅಡಿ ಕೆಪಾಸಿಟಿ ಸರ್ ಇದು.
ಸಾವಿರದ ಎಂಟುನೂರು ಅಡಿ.
ಸಾವಿರದ ಎಂಟುನೂರು ಅಡಿ capacity, six point five H P motor ಬರುತ್ತೆ ಇದು. ಸೆವೆನ್ ಎಚ್ ಪಿ ಬಗ್ಗೆ ನಾನು ಹೇಳ್ತೀನಿ ವೀಡರ್ ಬಗ್ಗೆ.
ಓಕೆ
ವೀಡರ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಮೂವತ್ತಾರೂವರೆ ಸಾವಿರ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ
ಒಂದೂವರೆ ವರ್ಷ ವಾರಂಟಿ ಕೊಡ್ತೀವಿ, ಮೂವತ್ತೆರಡು ಬ್ಲೇಡ್ ರೋಟೋವೇಟರ್ ಕೊಡ್ತೀವಿ, ಅಡ್ಜಸ್ಟೇಬಲ್ ಸಿಂಗಲ್ ನೇಗ್ಲು ಕೊಡ್ತೀವಿ, ಒಂದ್ ಬ್ರಷ್ ಕಟ್ರು ಫ್ರೀ ಕೊಡ್ತಾ ಇದೀವಿ sir.
ಓಕೆ ಓಕೆ okay brush cutter free,
Brush cutter free ಕೊಡ್ತಾ ಇದೀವಿ, ಬರೀ ಮೂವತ್ತಾರು ಸಾವಿರ ಸರ್.
ಬರೀ ಮೂವತ್ತಾರು ಸಾವಿರಕ್ಕೆ.
ಹೌದು, ನಾವು ಇದು we are L ಗೆ ಈ ತರ ಬಾಕ್ಸ್ ಮುಖಾಂತರ ಕಳಿಸ್ತೀವಿ. ಲೋನ್ ಆಪ್ಷನ್ ಹೌದು, ಈ ತರ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಲ್ಲ.
ಓ ನೀಟಾಗಿ ಈ ತರ ಬಾಕ್ಸ್ ಕಳಿಸ್ತಾರ,
ಅದ್ರ ಜೊತೆಲೆ same offer, same warranty, same service, same transportation free ಕೊಡ್ತಾ ಇದೀವಿ, ಎಲ್ಲ ಫ್ರೀ ಕೊಡ್ತೀವಿ.
ಎಲ್ಲ ಫ್ರೀ ಕೊಡ್ತಾರೆ. ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಮತ್ತೊಮ್ಮೆ ಏನಂತಂದ್ರೆ ಕಡೂರಿಗೆ ಬಂದಿನಿ, ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಅಲ್ಲಿ ಬಂದಿದ್ದೀನಿ ನಾನು. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅಂತ ಅನ್ಕೊಂತೀನಿ ನಾನು.
ಹೌದು,
ಇ ಎಂ ಐ ಮುಖಾಂತರ ಕೊಡ್ತಾ ಇದ್ರ ಅಂದ್ರೆ ಯಾವ್ದೇ ನೀವು ಅಗ್ರಿಕಲ್ಚರ್ ಅಂದ್ರೆ ಪವರ್ ವೀಡರ್ ಬೇಕಾ, ಬ್ರಷ್ ಕಟರ್ ಬೇಕಾ, ಚಾಪ್ ಕಟರ್ ಬೇಕಾ, ವಾಟರ್ ಪಂಪ್ ಬೇಕಾ, ಯಾವ್ದೇ ತಗೊಂಡ್ರೆ ಏನಂತಂದ್ರೆ ಇ ಎಂ ಐ ಅಲ್ಲಿ ಕೊಡ್ತಾ ಇದಾರೆ, ಕಂತುಗಳ ಮುಖಾಂತರ ಕೊಡ್ತಾ ಇದಾರೆ. ಅಂದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಒಂದ್ ರೂಪಾಯಿ ನೀವು ಅಡ್ವಾನ್ಸ್ ಕೊಡಂಗಿಲ್ಲ. ನಿಮ್ಗೆ ಯಾವ್ದೇ ಪ್ರಾಡಕ್ಟ್ ಬೇಕಾಗಿತ್ತು ಅಂದ್ರೆ ಕರ್ನಾಟಕದಲ್ಲಿ ನಿಮ್ಗೆ ಆರಾಮಾಗಿ ರೈತರಿಗೆ ಕೊಡ್ತಾ ಇದ್ದಾರೆ. ಇಲ್ಲ ಸರ್ ನಮ್ದು ಸಿಬಿಲ್ ಸ್ಕೋರ್ ಕಡಿಮೆ ಇದೆ ಅಂತಂದ್ರೆ ನಾಲ್ಕರಿಂದ ನೀವು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರೆ ಸೊ ಆರಾಮಾಗಿ ನಿಮ್ಗೆ ಚಾಫ್ ಕಟ್ರು, ಪವರ್ ವೀಡರ್ ಯಾವ್ದೇ ಇಂಪ್ಲಿಮೆಂಟ್ಸ್ ಬೇಕಂದ್ರೆ ಕೊಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಅಂತ ಅನ್ಕೋತೀನಿ ನಾನು. ಬ್ರದರ್ ಇದಾರೆ, ಬನ್ನಿ ಅವರಿಂದ ಏನಂತಂದ್ರೆ ಸಂದರ್ಶನ ಮಾಡಿ ಮಾಹಿತಿ ತಿಳಿಸ್ಕೊಡ್ತೇನೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಈಗ ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಸೊ Recent ಆಗಿ ನಿಮ್ ವಿಡಿಯೋನ ಮಾಡಿದೀವಿ, ಸೊ ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದೀವಿ, ರೈತರಿಗಾಗಿನೇ ಆಫರ್ ಕೊಡ್ತಾ ಇದೀವಿ ಅಂತ ಹೇಳಿದ್ರಿ, ಯಾವ ತರ ಸರ್?
ಹೌದು, thank you sir. ಹೌದು ಹೌದು ಸರ್, ಇವಾಗ ನಮ್ ರೈತರು ಬಂದ್ಬಿಟ್ಟು ಇವಾಗ ಪವರ್ ವೀಡರ್ ನಾವೆಲ್ಲ ಆಫರ್ ಕೊಟ್ಟಿದ್ವಿ, ಅದಕ್ಕಿಂತ ಇನ್ನೊಂದ್ ಹೆಜ್ಜೆ ಮುಂದೆ ಬಂದಿದೀವಿ ನಾವು. ಇವಾಗ ನಮ್ಮ ರೈತರ ಸಲುವಾಗಿ ಒಂದೇ ಸಲ ನಲ್ವತ್ ಸಾವಿರ ಐವತ್ ಸಾವಿರ ಬಂಡವಾಳ ಹಾಕಕ್ ಆಗಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ರೈತರಿಗೆ ಇ ಎಂ ಐ ಕಂತ್ ಮುಖಾಂತರ ನಾವು ಪವರ್ ವೀಡರ್ಸ್ ಕೊಡ್ತಾ ಇದೀವಿ ಸರ್.
ಹ್ಮ್
ಸರ್ ಇವಾಗ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಒಂದ್ ರೂಪಾಯಿ ಕಟ್ಟಂಗಿಲ್ಲ ಸರ್, ಒಂದ್ ಪವರ್ ವೀಡರ್ ಕೊಡ್ತೀವಿ ಸರ್.
ಹಾ ಪವರ್ ವೀಡರ್ ಕೊಡ್ತೀವಿ, ಬೇರೆ ಮತ್ತೇನೇನು ಕೊಡ್ತಾರೆ?
ಬೇರೆ ಎಲ್ಲ ಬ್ರಷ್ ಕಟ್ರು ಬೇಕಾ, ಬ್ರಷ್ ಕಟ್ರು ಕೊಡ್ತಾ ಇದೀವಿ ಸರ್. ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಚಾಫ್ ಕಟ್ರು ಕೊಡ್ತಾ ಇದೀವಿ, ಬ್ಯಾಕ್ ರೋಟ್ರಿ ಕೊಡ್ತಿದೀವಿ.
ಓಕೆ
ಎಲ್ಲಾ ಮಿಷಿನರಿಗಳು ಏನ್ ತಗೊಂಡು ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಒಂದ್ ರೂಪಾಯಿ ಕಟ್ಟಂಗಿಲ್ಲ ಸಿಗುತ್ತೆ.
ಓಕೆ
ಅಕಸ್ಮಾತ್ ಸಿಬಿಲ್ ಒಂದ್ ಸ್ವಲ್ಪ ಇದಾದ್ರೆ ಬರೀ ನಾಲ್ಕೈದು ಸಾವಿರ ಕಟ್ಟಿದ್ರೆ ಸಾಕು ಸರ್, ಮಿಷಿನ್ ಸಿಗುತ್ತೆ. ಆರಾಮಾಗಿ ಇ ಎಂ ಐ ಕಂತು ಮುಖಾಂತರ ನೀವು ತಿಂಗಳ ತಿಂಗಳ ಕಟ್ಕೊಂತ ಹೋಗ್ಬೋದು ಸರ್, ರೈತರಿಗೆ ತೊಂದರೆ ಇಲ್ಲ.
ರೈತರಿಗೆ ತೊಂದರೆ ಇಲ್ಲ. ಓಕೆ, ಸೊ
ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ನಮ್ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೆಯಿಂದ ನಾವು ಕೊಡ್ತಿರೋ ಆಫರ್ ಸರ್.
ನೀವೇ ಇದು ಫಸ್ಟ್ ಟೈಮ್ ಅಲ್ಲಿ.
ಹೌದು ಹೌದು
Okay, super sir, super sir. ಹಂಗಂತ ಹೇಳಿ ಅವ್ರ ಜೊತೆ ಎಲ್ಲಾನು ನೀವು ಮೊದಲು ಇರುವಂತ ಆಫರ್ಗಳೆಲ್ಲ ಕೊಡ್ತಾ ಇದ್ದೀರಾ?
ಹೌದು ಸರ್, ಇವಾಗ ಕಂತು ಆಫರ್ ಏನು ಕ್ಯಾನ್ಸಲ್ ಮಾಡಿಲ್ಲ. ಇವಾಗ ಬ್ರಷ್ ಕಟ್ರು ಫ್ರೀ ಇದೆ ಸರ್, ಇವಾಗಲೂ ಫ್ರೀ ಇದೆ ಸರ್, ಬ್ರಷ್ ಕಟ್ರು ಫ್ರೀ ಇದೆ.
ಇವಾಗ ಫ್ರೀ.
ಮೂವತ್ತಾರೂವರೆ ಸಾವಿರ ಒಂದ್ ಸಿಂಗಲ್ ನೇಗ್ಲು ಮತ್ತೆ ಬ್ರಷ್ ಕಟ್ರು ಫ್ರೀ ಇದೆ ಸರ್. ಒಂಬತ್ತು ಸಾವಿರ ರೂಪಾಯಿ ಬ್ರಷ್ ಕಟ್ರು.
ಓ, ಅದನ್ನು ಫ್ರೀ ಇದೆ.
ಹೌದು.
ವೀಕ್ಷಕರೇ ನೋಡಿ, ಕಾಣ್ತಿದೆ. ಆಫರ್ ಅಂತೂ ಯಾವ್ದು ಕ್ಯಾನ್ಸಲ್ ಮಾಡಿಲ್ಲ ಅವರು.
ಹೌದು,
ಸೊ ರೀಸೆಂಟ್ ವಿಡಿಯೋದ ಏನಿದೆ ಅದೇ ತರ ಆಫರ್ ಇದೆ.
ಅದೇ ತರ ಆಫರ್ ಇದೆ.
ಸರ್, ಈಗ ಒಂದೊಂದು ಇಂಪ್ಲಿಮೆಂಟ್ಸ್ ಬಗ್ಗೆ ನಂಗೆ ತಿಳಿಸ್ಕೊಟ್ಬಿಡಿ.
ಹೌದು, ಓಕೆ ಸರ್. ಇವಾಗ ಸೆವೆನ್ ಎಚ್ ಪಿ ಬಗ್ಗೆ ನಾನು ಹೇಳ್ತೀನಿ, ವೀಡರ್ ಬಗ್ಗೆ.
Okay
weeder ಬಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಮೂವತ್ತಾರೂವರೆ ಸಾವಿರ ಸ್ಟಾರ್ಟ್ ಆಗುತ್ತೆ ಸರ್.
okay
ಒಂದೂವರೆ ವರ್ಷ ವಾರಂಟಿ ಕೊಡ್ತೀವಿ.
ಓಕೆ
ಮೂವತ್ತೆರಡು ಬ್ಲೇಡ್ ರೋಟೋವೇಟರ್ ಕೊಡ್ತೀವಿ.
okay okay brush cutter free.
adjustable single ನೇಗ್ಲು ಕೊಡ್ತೀವಿ. ಒಂದ್ ಬ್ರಷ್ ಕಟ್ರು ಫ್ರೀ ಕೊಡ್ತಾ ಇದೀವಿ sir. Brush cutter free ಕೊಡ್ತಾ ಇದೀವಿ, ಬರೀ ಮೂವತ್ತಾರು ಸಾವಿರ ಸರ್.
ಬರೀ ಮೂವತ್ತಾರು ಸಾವಿರಕ್ಕೆ.
ಹೌದು, ಅದರಲ್ಲಿ ನಿಮಗೆ ಹೆಡ್ಲೈಟ್ ಮಾಡಲು ಸಿಗುತ್ತೆ.
Okay
ಇದು ಬಂದ್ಬಿಟ್ಟು ನಿಮಗೆ ನಲ್ವತ್ತೊಂದು ಸಾವಿರ ಆಗುತ್ತೆ.
ಓಕೆ
ನಲವತ್ತೊಂದು ಸಾವಿರ ಬ್ರಷ್ ಕಟ್ರು ಫ್ರೀ ಇರುತ್ತೆ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಈ ಬ್ರ್ಯಾಂಡ್ ಬರುತ್ತೆ ಇದು.
super. Okay
ಇದು ಒಂದೂವರೆ ವರ್ಷ ವಾರಂಟಿ ಇರುತ್ತೆ.
ಓಕೆ
ಇದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ನೇಗ್ಲು ಮತ್ತೆ ಬ್ರಷ್ ಕಟ್ರು ಫ್ರೀ, ಮೂವತ್ತೇಳುವರೆ ಸಾವಿರ ಸರ್. ಹೌದು, ಇದಕ್ಕೂ ಎಲ್ಲದಕ್ಕೂ ಇ ಎಂ ಐ ಆಪ್ಷನ್ಸ್ ಇರುತ್ತೆ, ಕಂತುಗಳ ಮುಖಾಂತರ ತಗೊಂಡ್ ಹೋಗ್ಬೋದು.
ಮೂವತ್ತೇಳುವರೆ ಸಾವಿರ. ಓಕೆ,
ಇದು ಬಂದ್ಬಿಟ್ಟು ಟೂ ಇಯರ್ಸ್ ವಾರಂಟಿ, ಮೈ ಜಿಯೋ ವೈಮಾ, ಎರಡು ವರ್ಷ ವಾರಂಟಿ ಇದು.
ಎರಡು ವರ್ಷ ವಾರಂಟಿ. ಓಕೆ ಓಕೆ
ಮೂವತ್ತೆಂಟು ಸಾವಿರ ಆಗುತ್ತೆ ಸರ್ ಇದು. ಒಂದ್ ಸಿಂಗಲ್ ನೇಗ್ಲು, ಒಂದ್ ಬ್ರಷ್ ಕಟ್ರು, ರೋಟೋವೇಟರ್ ಫ್ರೀ ಇರುತ್ತೆ.
ಎಲ್ಲಾನು ಫ್ರೀ ಇದಕ್ಕೆ.
ಹೌದು.
ಓಕೆ
ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮೂವತ್ತೇಳು ಸಾವಿರ ಆಗುತ್ತೆ.
ಓಕೆ
ಇದಕ್ಕೂ same offer sir, same E M I ಕಂತಿರುತ್ತೆ. CIBIL ಚೆನ್ನಾಗಿದ್ರೆ ಒಂದ್ ರೂಪಾಯಿ ಕಟ್ಟಂಗಿಲ್ಲ ಸರ್, ಆರಾಮಾಗಿ ಮಿಷಿನ್ ತಗೊಂಡ್ ಹೋಗ್ಬೋದು ನೀವು.
ಆರಾಮಾಗಿ ಯಾವುದೇ ಮಷಿನ್ ಇಲ್ಲ ಅಗ್ರಿಕಲ್ಚರ್.
ಹೌದು, ಯಾವುದೇ ಮಿಷಿನ್ ಇಲ್ಲ. ಡೀಸೆಲ್ ಇಂಜಿನ್ ಬೇಕಾ, ಚಾಫ್ ಕಟ್ರು ಬೇಕಾ, ಬ್ಯಾಕ್ ರೋಟ್ರಿ ಬೇಕಾ, ಏನೇ ಮಿಷಿನ್ ತಗೊಂಡ್ರು ಇ ಎಂ ಐ ಆಪ್ಷನ್ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಾಟರ್ ಪಂಪ್ ಸಿಗುತ್ತೆ ನಮ್ಮಲ್ಲಿ.
ವಾಟರ್ ಪಂಪ್
ವಾಟರ್ ಪಂಪ್ಗಳು ಸಿಗುತ್ತೆ. ವಾಟರ್ ಪಂಪಿಗೂ ಅಷ್ಟೇ ಸರ್, ಎಲ್ಲದಕ್ಕೂ ಇ ಎಂ ಐ ಆಪ್ಷನ್ ಇರುತ್ತೆ. ಇದು ಬಂದ್ಬಿಟ್ಟು ಬರೀ ಹತ್ತು ಸಾವಿರ ಸರ್, ಬರೀ ಹತ್ತು ಸಾವಿರ ಇದು ಟೂ ಇಂಚ್ ಹೆಡ್.
ಬರೀ ಹತ್ತು ಸಾವಿರ ರೂಪಾಯಿ. ಓಕೆ
ನೆಕ್ಸ್ಟ್ ಬಂದ್ಬಿಟ್ಟು ಪ್ರೆಷರ್ ವಾಷರ್ ಇದೆ, ಪ್ರೊಫೆಷನಲ್ ಪ್ರೆಷರ್ ವಾಷರ್.
ಓಕೆ ಹತ್ತು ಸಾವಿರ ರೂಪಾಯಿ.
ಇದು ಬಂದ್ಬಿಟ್ಟು ಹತ್ತು ಸಾವಿರ ಸರ್ ನಿಮಗೆ. ಟೂ ಟ್ವೆಂಟಿ ಬಾರ್ ಬರುತ್ತೆ.
ರೈತರಿಗೆ ಆರಾಮಾಗಿ ಕೊಟ್ಟಿಗೆ ಗಿಟ್ಟಿಗೆ ಏನ್ ಬೇಕಾದ್ರೂ ವಾಶ್ ಮಾಡ್ಕೋಬಹುದು.
ರೈತರು ಆರಾಮಾಗಿ ತಗೊಂಡ್ ಹೋಗ್ಬೋದು. ಹೌದು, ಇಲ್ಲಿ ಬಂದ್ ನೋಡಿದ್ರೆ ನಿಮಗೆ ಡಿಗ್ಗರ್ಸ್ ಇದೆ. ಇವಾಗೆಲ್ಲ ಅಡಿಕೆ ಗುಂಡಿ ಗುಂಡಿ ತೋಡ ಯಂತ್ರಗಳು ಸಿಕ್ಸ್ಟಿ ಟೂ ಸಿ ಸಿ ಇಂದ ಸೆವೆಂಟಿ ಟೂ ಸಿ ಸಿ ತನಕ ಡಿಗ್ಗರ್ಸ್ ಇದೆ.
ಓಕೆ, ಗುಂಡಿ ತೋಡುವ ಯಂತ್ರಗಳು. ಓಕೆ,
ಹೈಯರ್ ರೇಟರ್ ವಾಟರ್ ಪಂಪ್ ಸಿಗುತ್ತೆ ನಮ್ಮಲ್ಲಿ.
ಓ ಯಾವ ತರ ಸರ್ ಇದು?
ಇದು ಹೈಯರ್ ರೇಟರ್ ಅಂದ್ರೆ ಸಾವಿರದ ಎಂಟುನೂರ ಅಡಿ ಕೆಪಾಸಿಟಿ ಸರ್ ಇದು.
ಸಾವಿರದ ಎಂಟುನೂರು ಅಡಿ.
ಸಾವಿರದ ಎಂಟುನೂರ ಅಡಿ capacity, six point five H P motor ಬರುತ್ತೆ ಇದು, petrol engine.
okay Okay sir, ಈಗ ವಾರಂಟಿ ಗ್ಯಾರಂಟಿ ಎಲ್ಲ ತಿಳಿಸ್ಕೊಟ್ರಿ ಸರ್. ಅವ್ರಿಗೆ ಪ್ಯಾಕಿಂಗ್ ಯಾವ ತರ ಮಾಡಿ ಕಳಿಸ್ತಾರ?
ಸರ್ ಇವಾಗ ಪ್ಯಾಕಿಂಗ್ ಅಂತ ಬಂದ್ಬಿಟ್ಟೆ ನೀವು ಇಲ್ಲಿ ನೋಡ್ಬೋದು.
ಓಕೆ,
ನಾವು ಇದು we are L ಗೆ ಈ ತರ ಬಾಕ್ಸ್ ಮುಖಾಂತರ ಕಳಿಸ್ತೀವಿ. ಲೋನ್ ಆಪ್ಷನ್ ಹೌದು, ಈ ತರ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಲ್ಲ.
ಓ ನೀಟಾಗಿ ಈ ತರ ಬಾಕ್ಸ್ ಅಂತ ಕಳಿಸ್ತಾರ? ಓಕೆ,
ನಾವು ಇಲ್ಲಿ ಬಂದ್ಬಿಟ್ಟು ಮಿಷಿನ್ ಸೆಲೆಕ್ಟ್ ಮಾಡಿ ನಾವು ಜೋಡಿಸ್ಕೊಳ್ಳೋದೆಲ್ಲ ತೋರಿಸ್ಬಿಟ್ಟು, ಅವರು ಅಕಸ್ಮಾತ್ ಇ ಎಂ ಐ ಆಪ್ಷನ್ ತಗೊಂಡ್ರೆ ಅದನ್ನೆಲ್ಲ ಅಪ್ರೂವಲ್ ಮಾಡಿಸ್ಬಿಟ್ಟು ನಾವು we are L ಈಗಲೂ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಫ್ರೀ ಸರ್.
ಈಗ ಟ್ರಾನ್ಸ್ಪೋರ್ಟ್ ಫ್ರೀ.
ಈಗಲೂ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಫ್ರೀ ಇರುತ್ತೆ.
ಓ ಸೂಪರ್ ಸರ್.
ಹಾ,
ವೀಕ್ಷಕರೇ, ಓಕೆ ಸರ್, ಈಗ ರೈತರಿಗೆ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದೀರಾ, ಹೆಂಗ್ ಅನ್ಸ್ತಾ ಇದೆ ಸರ್ ನಿಮ್ಗೆಲ್ಲ?
ಹೌದು ಸರ್, ತುಂಬಾ ಖುಷಿ ಆಗ್ತಿದೆ. ಬೇರೆ ಎಲ್ಲಾ ಕಡೆ ಫಸ್ಟ್ ಟೈಮ್ ನಮ್ ಕರ್ನಾಟಕದಲ್ಲಿ ನಾವು ಇ ಎಂ ಐ ಆಪ್ಷನ್ ಕೃಷಿ ಉಪಕರಣಗಳಿಗೆ ಕೊಡ್ತಾ ಇದೀವಿ.
ಕಂತುಗಳಲ್ಲಿ?
ಹೌದು, ನಮ್ಮ ರೈತರಿಗೆ ತುಂಬಾ ಹೆಲ್ಪ್ ಆಗ್ಲಿ. ಇವಾಗೆಲ್ಲ ಲೇಬರ್ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಎಲ್ಲ ಮಿಷಿನರಿಗಳು ಬಂದಿದಾವೆ.
ಹೌದು,
ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ವಿತ್ ಆಫರ್ ವಿತ್ ಕಂತಲ್ಲಿ ಒಂದೇ ಸಲ ಕಟ್ಟಕ್ ಆಗಿಲ್ಲ ಅಂದ್ರೂ ಆರಾಮಾಗಿ ತಗೊಂಡು ಹೋಗ್ಬೋದು ಸರ್.
ಕಂತುಗಳಲ್ಲಂತ ಆರಾಮ ಅಂತ ಕಟ್ಬೋದು ಅವರಲ್ವಾ?
ಆರಾಮಾಗಿ ತಗೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ.
ಯಾವುದೇ ತೊಂದರೆ ಇಲ್ಲ ಅವ್ರಿಗೆ. ಯಾವುದೇ ತಗೊಳ್ಳಿ ಸರ್, ಏನೇನ್ ತಗೋಬೋದು ಸರ್
ಏನೇ ತಗೊಂಡ್ರು ಸರ್ ನಿಮಗೆ ಇ ಎಂ ಐ ಆಪ್ಷನ್ ಸಿಗುತ್ತೆ. ನೀವು ಪ್ರಾಡಕ್ಟ್ ಬಂದ್ಬಿಟ್ಟು ನೀವು ಏಳ್ ಸಾವಿರ ರೂಪಾಯಿ ಮೇಲೆ ಏನೇ ಪ್ರಾಡಕ್ಟ್ ತಗೊಂಡ್ರು ಇ ಎಂ ಐ ಆಪ್ಷನ್ ಸಿಗುತ್ತೆ ಸರ್.
ಹೇಳಿ, ಯಾವ್ದು ಹೆಸರು ಹೇಳಿ. ಓಕೆ ಸರ್, ಹಾ, ಯಾವ ಬೇಕಾದ್ರೆ ತಗೊಂಡು
ಯಾವ ಮಿಷಿನ್ ಬೇಕಾದ್ರೆ ತಗೋ. ನಾಲ್ಕರಿಂದ ಐದು ಸಾವಿರ ಅವ್ರು ಎಲಿಜಿಬಲ್ ಬಂದ್ಬಿಡುತ್ತೆ.
ಓಕೆ
ರೈತರು ಎಲಿಜಿಬಲ್ ಸಿಬಿಲ್ ಚೆಕ್ ಮಾಡಿದಾಗ ಪ್ರೊವೈಡ್ ಆಗುತ್ತೆ ಅದು. ಅವ್ರ ಎಲಿಜಿಬಲ್ ಎಷ್ಟು ಬರುತ್ತೆ, ನಾಲ್ಕರಿಂದ ಐದು ಸಾವಿರ ಅವ್ರು ಕಟ್ಟಿದ್ರೆ ಸಿಗುತ್ತೆ ಸರ್.
ಓಕೆ ಓಕೆ
ಮಿನಿಮಮ್ ಅಂದ್ರೆ ಐದು ಐದರಿಂದ ಆರು ಸಾವಿರ ಬರ್ಬೋದು ಅಷ್ಟೇ ಸ್ಟಾರ್ಟಿಂಗು. ಆರಾಮಾಗಿ ನಲ್ವತ್ತು ಸಾವಿರ ರೂಪಾಯಿ ಮಿಷಿನ್ ತಗೊಂಡ್ ಹೋಗ್ಬೋದು, ಆರಾಮಾಗಿ ತಗೊಂಡ್ ಹೋಗ್ಬೋದು.
ಆರಾಮಾಗಿ ತಗೊಂಡು ಕಂತುಗಳಲ್ಲಿ ಕಟ್ಬೋದು.
ಹೌದು
ಓಕೆ, ಸೂಪರ್ ಸರ್. ಈಗ ರಾಶಿ ಕಟ್ಟೆಲ್ಲ ಪವರ್ ವಿಡರ್ ಇಟ್ಟಿದ್ದೀರಾ, ಎಲ್ಲಾ ಭೂಮಿಗೆ ಹೊಂದ್ಕೊಳ್ಳುವಂಥದ್ದು ಎಲ್ಲಾನು ತಿಳಿಸ್ಕೊಡ್ತಾರೆ ತಾನೆ ಅಲ್ಲಿ?
ಹೌದು, ತುಂಬಾ ವೆರೈಟೀಸ್ ಪವರ್ ವಿಡರ್ ಇಟ್ಟಿದೀವಿ. ಎಲ್ಲದೂ ಇಟ್ಟಿವಿ, ವಿತ್ ಅಟ್ಯಾಚ್ಮೆಂಟ್ಸ್ ಸಿಗುತ್ತೆ ನಮ್ಮಲ್ಲಿ.
ಓಕೆ,
ನೀವು ಲಾಸ್ಟ್ ರೀಸೆಂಟ್ ವಿಡಿಯೋದಲ್ಲಿ ಅಟ್ಯಾಚ್ಮೆಂಟ್ ನೋಡಿದೀರಾ, ಇನ್ನೂ ತುಂಬಾ ಬಂದಿದೆ ಅಟ್ಯಾಚ್ಮೆಂಟ್ಸ್, ಇನ್ನೂ ತುಂಬಾ ವೆರೈಟೀಸ್ ಆಫ್ ಪವರ್ ವಿಡರ್ ಬಂದಿದೆ.
ಹೌದು. ಓಕೆ,
ಎಲ್ಲದನ್ನು ಆರಾಮಾಗಿ ಬೈ ಮಾಡ್ಬೋದು ಸರ್ ನಮ್ ರೈತರು, ಯಾವುದೇ ತೊಂದರೆ ಇಲ್ಲ.
ಹಾ
ಆಧಾರ್ ಕಾರ್ಡು ಮತ್ತೆ ಪಾನ್ ಕಾರ್ಡು ಮತ್ತೆ ಅಕೌಂಟ್ ನಂಬರ್ ತರಬೇಕಾಗುತ್ತೆ, ಅಥವಾ ಪಾಸ್ಬುಕ್ ಬೇಕಾಗುತ್ತೆ ಲೋನ್ ಆಪ್ಷನ್ ಅಂತಂದ್ರೆ.
ಹಾ
ಇಲ್ಲಾಂದ್ರೆ ನೀವು ಒಂದು ಆಧಾರ್ ಕಾರ್ಡ್ ಹಾಕ್ಬಿಟ್ಟು we are L ಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರುತ್ತೆ. ಇಲ್ಲಿ ಬಂದು ವೀಡರ್ ಸೆಲೆಕ್ಟ್ ಮಾಡಿ ನಾವೆಲ್ಲ ತೋರಿಸ್ಕೊಡ್ತೀವಿ ಇಲ್ಲಿ ಎಲ್ಲ ಸಜೆಷನ್ ಯಾವನ್ನೆಲ್ಲ ಎಲ್ಲದನ್ನು ತಿಳ್ಕೊಂಡ್ಬಿಟ್ಟು ಫಸ್ಟ್ ನಮ್ ರೈತರಿಗೆ, ಆಮೇಲೆ ನಾವು ವೀಡರ್ನ ಸಜೆಸ್ಟ್ ಮಾಡ್ತೀವಿ.
ಓಕೆ, ಸಜೆಸ್ಟ್ ಮಾಡ್ತಾರೆ ಅವ್ರಿಗೆ ಎಲ್ಲ ಟೈಪ್
ಹೌದು sir, warranty guarantee service E M I ಕಂತು ಆಫರ್ ಪ್ರತಿಯೊಂದು ಯಾರು ಕೊಡಲ್ಲ ಸರ್. ಕರ್ನಾಟಕದಲ್ಲಿ ಫಸ್ಟ್ ಟೈಮು ನಮ್ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೆಯಿಂದ ಕೊಡ್ತಾ ಇದೀವಿ.
ನೀವೇ ಕೊಡ್ತಾ ಇದ್ರ ಸರ್.
ಹೌದು ಹೌದು ಸರ್, ಹೌದು.
ಇ ಎಂ ಐ ಅಂದ್ರೆ ಸುಮ್ನೆ ಅಲ್ಲ ಅಲ್ವಾ? ಕಂತುಗಳಲ್ಲಿ ಕಟ್ಬೇಕಂದ್ರೆ ಅನುಕೂಲ ಆಗುತ್ತೆ ರೈತರಿಗೂ.
ಇವಾಗ ಹೌದು, ಸಬ್ಸಿಡಿಲಿ ಇವಾಗ ಮಿಷಿನ್ಸ್ ಸ್ವಲ್ಪ ಕಡಿಮೆ ಆಗಿದೆ, ಸಬ್ಸಿಡಿ ಸ್ವಲ್ಪ ಲೇಟ್ ಅಲೈನ್ಮೆಂಟ್ ಆಗಿದೆ.
ಹೌದು,
ಅದಕ್ಕೆ ಸ್ವಲ್ಪ ನಮ್ ರೈತರಿಗೆ ಹೆಲ್ಪ್ ಆಗ್ಲಿ, ಒಂದೇ ಸಲ ಕಟ್ಟಕ್ಕಾಗಲ್ಲ ಅಂತ ಈ ಆಫರ್ ನ ನಾವು ಇದ್ ಮಾಡಿದೀವಿ ಸರ್. ಆಫರ್ ಜೊತೆಲೆ ಈ ಕಂತ್ ಮುಖಾಂತರ ತಗೊಂಡ್ ಹೋಗ್ಬೋದು ರೈತರು.
ಕಂತುಗಳಲ್ಲಿ ಆರಾಮಾಗಿ ತಗೊಂಡೋಗ್ಬೋದು.
ಹೌದು, ಆರಾಮಾಗಿ ತಗೊಂಡ್ ಹೋಗ್ಬೋದು.
Okay, super super. ವೀಕ್ಷಕ ನೋಡಿ ಇಷ್ಟೆಲ್ಲ ಹೇಳಿದ್ರು ಸರ್. ರೀಸೆಂಟ್ ಆಗಿ ವಿಡಿಯೋ ಮಾಡಿದ್ವಿ, ಚೆನ್ನಾಗಿ ರೆಸ್ಪಾನ್ಸ್ ಬಂದ ಅಂತ ಹೇಳಿದ್ರಿ.
ಹೌದು
ಸೊ ಆರಾಮಾಗಿ ಯಾರೇ ರೈತರು ಕಂತುಗಳಲ್ಲಿ ಬೇಕಂದ್ರೆ ಹೆಲ್ಪ್ ಮಾಡಿ ಸರ್ ಅವ್ರಿಗೆ.
ಹೌದು ಸರ್, ಖಂಡಿತ ಹೆಲ್ಪ್ ಮಾಡ್ತೀವಿ. ಮತ್ತೊಮ್ಮೆ ನೀವು ನಮ್ ಸಿದ್ದೇಶ್ವರ ಅಗ್ರಿ ಸ್ಪೇಸ್ ಬಂದು ವಿಡಿಯೋ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು.
Okay sir, thank you.